ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ನಾವು ಕಲಬುರಗಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಹತ್ರ ಇದ್ದೀವಿ. ಈ- ಈ ಇತ್ತೀಚಲಾಗಿ ಆ, ಈ ಹಿಂದೆ ಈ Indira canteen ಅನ್ನು ಸಂಪೂರ್ಣವಾಗಿ ಬಂದ್ ಆಗಿದ್ದೆವು. ಇವಾಗ ಎರಡ್ ತಿಂಗಳಿಂದ ಅಂದ್ರೆ ಜುಲೈ ಒಂದರಿಂದ ಈಗ ಸುಮಾರು ಎರಡ್ ತಿಂಗಳವರೆಗೆ ಇದು ಪ್ರಾರಂಭಗೊಂಡಿದೆ. ಇಲ್ಲಿ ಕಲಬುರಗಿ ನಗರಕ್ಕೆ ಹಳ್ಳಿಗಳಿಂದ ಸಾಕಷ್ಟು ಜನ ಕೂಲಿ ಕೆಲಸಕ್ಕಾಗಿ ಬರ್ತಾರೆ. ಆ ಜನರಿಗಾಗಿ ಆ, ಈ ಕ್ಲೋಸ್ ಆಗಿರೋದ್ರಿಂದ ತುಂಬಾನೇ ತೊಂದರೆ ಆಗ್ತಿತ್ತು. ಇವಾಗ ಎರಡ್ ತಿಂಗಳಿಂದ ಪ್ರಾರಂಭಗೊಂಡಿದೆ. ಇಲ್ಲಿ ಏನೇನ್ ಕೊಡ್ತಾರೆ, ಪ್ರತಿ ಸೋಮವಾರ, ಮಂಗಳವಾರ, ಬುಧವಾರ ಅಂದ್ರೆ ಒಂದೊಂದು ವಾರಕ್ಕೆ ಬೇರೆ ಬೇರೆ ಮೆನು ಮೆನು ಕೂಡ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಒಳಗಿನ ಸಿಬ್ಬಂದಿಗೆ ಆ, ಪ್ರತಿ ವಾರ ಏನೇನ್ ಕೊಡ್ತಾರೆ, ಆ ಜನರು ಯಾವ ರೀತಿ ರೆಸ್ಪಾನ್ಸ್ ಇದೆ, ಎಷ್ಟು ಡೈಲಿ ಎಷ್ಟು ಜನ ಊಟ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಆ ಸಿಬ್ಬಂದಿ ಹತ್ರ ಕೇಳೋಣ ಬನ್ನಿ. ಏನ್ ಹೆಸರು ನಿಮ್ದು?
ಅಂಬಿಕಾ.
ಏನ್ ಕೆಲಸ ಮಾಡ್ತೀರಿ ಇಲ್ಲಿ?
ನಾವು ಇಲ್ಲಿ ಊಟ ನೀಡ್ತೀವಿ ಸರ್.
ಊಟ ನೀಡ್ತೀರಿ. ಅಡಿಗೆ ನೀವೇ ಮಾಡ್ತೀರಾ?
ಊಟ. ಹ್ಞೂ, ನಾವು.
ನೀವೇ ಮಾಡ್ತೀರಾ? ಅಡಿಗೆ ನೀವೇ ಮಾಡ್ತೀರಾ, ನೀಡೋದು ನೀವೇ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ಊಟ ಅಲ್ಲಿಂದ ಬರ್ತದ್ರಿ ಜಗ್ಗ
ಹಾ, ಅಂದ್ರೆ ಈಗ ಈಗ ಒಂದೊಂದು ವಾರ, ಈಗ ಸೋಮವಾರ ಊಟ ಬೇರೆನೆ, ಮಂಗಳವಾರ, ಬುಧವಾರ, ಅಂದ್ರೆ ಪ್ರತಿ ಒಂದೊಂದು ವಾರ ಊಟ ಡಿಫ್ರೆಂಟ್ ಇರುತ್ತೆ ಅಂತ ಹೇಳಿ ಬೋರ್ಡ್ ಹಾಕಿದಿರಿ. ಅದ್ರ ಪ್ರಕಾರ ನೀವು ಕೊಡ್ತೀರಾ?
ಹಾಂ, ಕೊಡ್ತಾರೆ ಸರ್.
ಆ, ಬೆಳಿಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ ಇದು?
ಏಳಕ್ಕೆ ಚಾಲು ಅದ.
ಏಳು ಗಂಟೆಯಿಂದ.
ಹಾಂ, ಏಳು.
ಏಳು ಗಂಟೆಯಿಂದ ಏ- ಏನು ಸ್ಟಾ- ಏಳು ಗಂಟೆಯಿಂದ ಏನ್ ಕೊಡ್ತೀರಾ ನೀವು?
ಮುಂಜಾನೆ ಸೀರಾ ಉಪ್ಪಿಟ್ಟು ಕೊಡ್ತಾರೆ ಸರ್.
ಹಾ.
ಅದು ಒಂದೊಂದು ದಿನ ಈ ಚಿತ್ರಾನ್ನ ಕೊಡ್ತಾರೆ ರೀ.
ಹಾ, ಅಂದ್ರೆ ಈಗ ಸೋಮವಾರ, ಇವತ್ತು ಬುಧವಾರದ, ಬುಧವಾರ ಏನ್ ಕೊಡ್ತೀರಿ ನೀವು?
ಹ್ಞೂ. ಹಾಂ. ಇವತ್ತು ರೀ ಉಪ್ಪಿಟ್ಟ, ಇದು ಸೀರಾ ಕೊಡ್ತಾರೆ ಸರ್.
ಉಪ್ಪಿಟ್ಟ ಶೀರಾ ಕೊಡ್ತೀರಿ.
ಹಾಂ.
ಅಂದ್ರೆ ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಟಿಫಿನ್ ಇರುತ್ತೆ?
ಏಳರ್ಲಿಂದ ಹತ್ತರ ತನ ರೀ ನಾಷ್ಟಾ ಕೊಡ್ತಾರೆ ರೀ.
ಹಾ, ಹತ್ತರ್ಲಿಂದ ರೀ?
ಮತ್ತು ಹತ್ತರ್ಲಿಂದ ಏನಂತಾರ ಹನ್ನೊಂದರ್ಲಿಂದ ಆ ಕಡೆ ಊಟ ಚಾಲು ಆಗ್ತದೆ ರೀ, ಚಪಾತಿ, ಅನ್ನ, ಸಾರು.
ಹ್ಮ್. ಅಂದ್ರೆ ಇಲ್ಲಿ ಡೈಲಿ ಎಷ್ಟು ಜನ ಇಲ್ಲಿ ಏನು ಲೋಕಲ್ ಇದ್ದವರು ಊಟ ಮಾಡ್ತಾರೋ ಅಥವಾ ಹಳ್ಳಿಗಿಂದ ಬರ್ತಾ ಕೂಲಿ ಕೆಲ್ಸಗಿಂದ ಬರ್ತಕ್ಕಂಥವ್ರು ಊಟ ಮಾಡ್ತಾರೆ ಇಲ್ಲಿ?
ಹಳ್ಳಿಲಿಂದ ಬರ್ತಾರೆ ಸರ್. ಹಾ, ಹಳ್ಳಿಲಿಂದ ಬರ್ತಾರ್ರಿ, ಇವ್ರು ಬಸ್ ನಡ್ಸೋರ್ ಬರ್ತಾರ್ರಿ, ಎಲ್ಲಾ ಪಬ್ಲಿಕ್ ಬರ್ತದ್ರಿ.
ಹ್ಮ್. ಹಾ ಹಾ.
ಹಾ, ಎಲ್ಲ.
ಅಂದ್ರೆ ಸುಮಾರು ಡೈಲಿ ಎಷ್ಟು ಜನ ಊಟ ಮಾಡ್ತಾರೆ ನಿಮ್ಮ ಹತ್ರ?
ಹಂಗ ಏನೋ ನೋಡ್ರಿ ಸರ್.
ಅಂಜ ಅಂಜಾದು ಎಷ್ಟು ಜನ ಊಟ ಮಾಡ್ಬೋದು?
ಏಳ್ನೂರ್ ತನ, ಏಳ್ನೂರು, ಆರ್ನೂರು, ಎಂಟ್ನೂರ್ ತನ ಮಾಡ್ತಾರೆ ಸರ್.
ಮಾಡ್ತಾರಲ್ರಿ.
ಮಾಡ್ತಾರೆ.
ಅಂದ್ರೆ ಜನರು ಆ ಇದು ಏನು ಊಟ ಮಾಡ್ತಾರಲ್ಲ, ಇದ್ರ ಬಗ್ಗೆ ಊಟ ಮಾಡಿ ಏನ್ ನಿಮ್ಮ ಆ, ಚಂದ ಅಂತ ಹೇಳ್ತಾರೆ, ಏ- ಹೇಗಿದೆ ಅಂತ ಹೇಳ್ತಾರೆ ಅವರು?
ಹ್ಞೂ, ಚಂದ ಅದ ಅಂತ ಹೇಳ್ತಾರೆ ಸರ್.
ಹ್ಮ್.
ಚಂದ ಅದ, ಗರೀಬರಿಗೆ ಹೆಲ್ಪ್ ಆಗ್ಯದ.
ಹಾ.
ಆ, ಹಿಂಗೆ ಇದು ಇಷ್ಟ್ ದಿನ ಬಂದ್ ಇದನ್ನು ತೊಂದಿರಿ ಇದ್ದಿತ್ತು, ಈಗ ಚಲೋ ಚಾಲು ಮಾಡಿ ಚಲೋ ಮಾಡಿರಿ ಅಂತ ಅಂತಾರಿ ಸರ್ ಗರೀಬರ್ ಮಂದಿ.
ಹ್ಮ್. ಅಂದ್ರೆ ಏ- ಇಲ್ಲಿವರೆಗೆ ಎಷ್ಟ್ ದಿವ್ಸ ಬಂದಿತ್ತು ಇದು?
ಮತ್ತ ಇದು ಏನಂತಾರ, ಹದಿನಾರು ತಿಂಗಳು ಬಂದಿದ್ದಿತ್ರಿ ಸರ್.
ಹಾ ಹಾ.
ಹದಿನಾರು ತಿಂಗಳು.
ಅಂದ್ರೆ ಈಗ ಸ್ಟಾರ್ಟ್ ಆಗಿ ಪ್ರಾರಂಭವಾಗಿ ಎಷ್ಟ್ ದಿನ ಆಯ್ತು?
ಈಗ ಇದು ಇದು ಒಂದ್ ತಾರೀಕು ಅಂದ್ರೆ ಎರಡು ತಿಂಗಳು ಆಗ್ತದ.
ಅಂದ್ರೆ ಜುಲೈ ಫಸ್ಟ್ ನಿಂದ ಸ್ಟಾರ್ಟ್ ಆಗಿದೆ.
ಹಾ, ಒಂದ್ ತಾರೀಕು.
ಅಂದ್ರೆ ಇಲ್ಲಿ ಜನರು ಸರಾಗಿ ಹಳ್ಳಿದಿಂದ ಮತ್ತು ಲೋಕಲ್ ಇದ್ದವರು ಜನರು ಊಟ ಮಾಡ್ತಾರೆ ಇಲ್ಲಿ.
ಎಲ್ಲಾ ಜನ ಊಟ ಮಾಡ್ತಾರೆ ಸರ್.
ಹಾ ಹಾ.
ಹ್ಮ್, ಎಲ್ಲಾ ಜನ ಊಟ, ಇವ್ರು ಮಾಡಲ್ಲ ಅನ್ನೋದಿಲ್ರಿ, ಎಲ್ಲಾ ಚಲೋ ದೊಡ್ಡ ದೊಡ್ಡ ಮಂದಿ ಬಿ ಬಂದ್ ಮಾಡ್ತಾರೆ.
ಹ್ಮ್.
ಮುಂಜಾನೆ ನಾಷ್ಟಾ ಐದ್ ರೂಪಾಯಿ ತಗೋತೀವಿ ಸರ್.
ಹಾ.
ಈಗ ಏನ್ ಅಂತಾರ ಹತ್ತು ಹನ್ನೊಂದರ್ಲಿಂದ ಏನ್ ಅಂತಾರ ಊಟಕ್ಕೆ ಹತ್ತು ರೂಪಾಯಿ ತಗೋತೀವಿ.
ಹ್ಮ್.
ವೀಕ್ಷಕರೇ, ಇವತ್ತಿನ ದಿವಸ ಇಲ್ಲಿ ಸಾಕಷ್ಟು ಆಟೋ ಡ್ರೈವರ್ಗಳಿದ್ದಾರೆ, ಕೂಲಿ ಕೆಲಸ ಮಾಡ್ತಕ್ಕಂಥ ಜನರು ನಮ್ಮೊಂದಿಗಿದ್ದಾರೆ. ಈ Indira canteen ಸುಮಾರು ಹದಿನಾರು ತಿಂಗಳ ದಿವಸ ಬಂದಿತ್ತು, ಇವಾಗ ಪ್ರಾರಂಭವಾಗಿದೆ. ಇದ್ರ ಬಗ್ಗೆ ಅವರಿಗೆ ಏನೆಲ್ಲ ಸೌಲಭ್ಯಗಳಾಗಿವೆ ಮತ್ತೆ ಅವ್ರ ಬಗ್ಗೆ ಅವ್ರ ಹತ್ರನೇ ಮಾತಾಡೋಣ ಬನ್ನಿ. ನಮಸ್ಕಾರ. ನಮಸ್ಕಾರ ಸರ್, ಏನ್ರಿ ಹೆಸರು ತಮ್ದು?
ನಮಸ್ಕಾರ. ಚಂದ್ರಶೇಖರ್ ಅವ್ರು.
ಸರ್, ಈಗ Indira canteen ಹದಿನಾರು ತಿಂಗಳು ಬಂದಾಗಿತ್ತು, ಈಗ ಇತ್ತೀಚೆಗೆ ಎರಡ್ ತಿಂಗಳು ಚಾಲು ಆಗಿದೆ ಅಂತ ಹೇಳ್ತಾರ ಅವರು.
ಹೌದು ಹೌದು.
ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸ್ತದ, ಒಳ್ಳೇದು ಕೆಟ್ಟದ್ದು?
ನಮಗ್ ಬಡ ಜನರಿಗೆ ನೋಡ್ರಿ, ಎಲ್ಲರಿಗೆ ಒಳ್ಳೇದಾಗ್ಯದ.
ಹ್ಮ್
ನಾವು ಮನಿಗೆ ಹೋಗಪ್ಲೇ ಇಲ್ರಿ, ಇಲ್ಲೇ ಊಟ ಮಾಡಿ ಇಲ್ಲೇ ಕೆಲಸ ಮಾಡ್ಬೋದ್ರಿ. ನಾವು ಸಂಜೆ ಕಡೆಗೆ ಮನಿಗೆ ಹೋಗೋ ಟೈಮಿಗೆ ಊಟ ಕಟ್ಕೊಂಡು ಹೋಗ್ತೇವ್ರಿ.
ಹಾ ಹಾ
ಆಯ್ತು, ಮನ್ಯಾಗ ಇಟ್ಟು ಊಟ ಮಾಡ್ತೇವ್ರಿ, ಆರಾಮ್ ಇರ್ತೇವೆ ನಾವು.
ಹದಿನಾರು ತಿಂಗಳು ಬಂದಾಗಿತ್ತು, ಅವಾಗ ನೀವ್ ಏನ್ ಮಾಡ್ತಿದ್ರಿ?
ಅವಾಗ ಏನ್ ಮಾಡ್ತೀರಿ, ಎಲ್ಲ ಪರೇಶಾನಿ ಇದ್ದೇವ್ರಿ. ಅವಾಗ ಎಲ್ಲ ಹೊರಗೆ ರೊಕ್ಕ ಹೆಚ್ಚಿಗೆ ಹೋಗಿ ಕೊಟ್ಟು ಕೊಟ್ಟು ಉಂಡಿದೇವ್ರಿ.
ಹಾ
ಈಗ ಚ- ಚಾಲು ಆಗ್ಯದ್ರಿ, ಈಗ ಆರಾಮ್ ಶಿಸ್ತು ಹೋಗ್ತೇವ್ರಿ.
ಈಗ ಒಂದು ಹೋಟೆಲ್ದಾಗ ಊಟ ಮಾಡ್ತಿರತ್ತಂದ್ರೆ ಇಲ್ಲಿ ಇಲ್ಲಿ ಅಲ್ಲಿಗೆ ಇಲ್ಲಿಗೆ ಏನ್ ವ್ಯತ್ಯಾಸ?
ಇಲ್ಲಿ ಬಿಡ ಅಲ್ಲಿ ಬಿಡಿಸ್ತಾರೆ, ಇಲ್ಲಿ ನಾವು ಇಲ್ಲಿದ್ ಹೊಟ್ಟೆ ತುಂಬುತ್ತಾರೆ, ಅಲ್ಲೇ ತುಂಬಲ್ಲ.
ಹಾ ಹಾ
ಅದು ರೊಕ್ಕ ತಿನ್ನಪ್ಲೆ ಅದ ರೀ ಅದು. ಇಲ್ಲಿದು ಇಪ್ಪತ್ತು ರೂಪಾಯಿ ಕೊಟ್ಟು ಯಾವ್ದಾರ ಆರಾಮ್ ಹೊಟ್ಟೆ ತುಂಬುತ್ತಾರೆ, ಆರಾಮ್ ನಮ್ ಬೇಗಿನ ಬೇಗ ಮಾಡ್ಬೋದ್ರಿ ಇಲ್ಲಿ ಊಟ.
ಮಾಡ್ತಾನ ಬೇಗಿನ ಬೇಗ ಮಾಡ್ಬೋದು.
ಹಾ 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 ಅಂದ್ರೆ ಊಟ ಬಿ ಸರಿಯಾಗಿ ಕೊಡ್ತಾರ್ರಿ?
ಅಲ್ಲಿ ಮಾಡಪ್ಲೆ ಇಲ್ರಿ, ಸವಲತ್ತು ಅದ ರೀ ಆಟೋ. ಊಟ ಸರಿಯಾಗಿ ಕೊಡ್ತಾರೆ.
ಹಾ ರೀ.
ಇಲ್ಲಿ ಹೈದ್ ಹೋಗ್ಲಿಕತ್ತಿರನ ಎಲ್ಲಾ ಜನರು ಬಹಳ ಬಂದ್ ಬಂದ್ ಊಟ ಮಾಡ್ಲಕತ್ತಾರಿ.
ಹಾ ರೀ. ಹಾ ರೀ.
ಬಹಳ ಚಲೋ ಅದ ನೋಡ್ರಿ ಎಲ್ಲಾ ಗರೀಬ್ ಮಂದಿಗೆ ಬಹಳ.
ಹಾ ಈಗ ಹದಿನಾರು ತಿಂಗಳು ಬಂದಾಗಿತ್ತು, ಈಗ ಎರಡ್ ತಿಂಗಳಿಂದ ಚಾಲು ಆಗಿದೆ ಸರ್.
ಹಾ, ಹಾಗೆ ಅದ.
ಇದ್ರಲಿಂದ ಜನರಿಗೆ ಏನ್ ಉಪಯೋಗ ಆಗ್ತದ್ರಿ?
ಅದೇನಾಗೈತ್ರಿ ಅದು ಒಂದ್ ಸ್ವಲ್ಪ ತಕರಾರ್ದಾಗ ಬಿಜೆಪಿ ಸರ್ಕಾರ ಬಂದ್ ಮಾಡಿತ್ತು ಇಡೀ ಕರ್ನಾಟಕದಾಗೆ.
ಹಾ ಹಾ
ಈಗ ಏನದ, ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಸಿದ್ದರಾಮಯ್ಯ ನೇತೃತ್ವದಾಗ ಮತ್ ಮಲ್ಲಿಕಾರ್ಜುನ ಖರ್ಗೆ ಅವ್ರ ನೇತೃತ್ವದಾಗ ಇಂತ ಎಲ್ಲಾ ಶಾಸಕರು ಎಂ ಐ ಪಾಟೀಲ್ ಮೊದಲು ಮಾಡ್ಕೊಂಡು ಈಗ ಎಲ್ಲಾ ಕಡೆ ಈಗ ಚಾಲು ಆಗ್ಯಾವ.
ಹ್ಮ್
ನಮ್ಮ ಅಫಜಲ್ಪುರನು ಚಾಲು ಆಗ್ಲಕತ್ತಾರೆ, ಇಲ್ಲೇ ಎಂ ಎಸ್ ಮಿಲ್ ಮೂಲಿಗೆ ಚಾಲು ಆಗ್ಲಕತ್ತದ.
ಹ್ಮ್ ಹ್ಮ್
ಎಲ್ಲಾ ಕಡೆ ಈಗ ಚಲೋ ನಡ್ದಾವ ನೋಡ್ರಿ. ಗರೀಬ್ ಮಂದಿ ಏ ಬಾಳ ಬಾಳ ಸೌಲಭ್ಯ ಅದ ರೀ.
ಅಂದ್ರೆ ಇದು Indira canteen ಬಡವ ಜನರಿಗೆ ಬಹಳ ಉಪಯೋಗ ಅಂತ ಹೇಳ್ತೀರಿ ನೀವು. ಹಾ
ಎಲ್ಲಾ ಸೌಲಭ್ಯ ಬಾಳ. ಹೋದರ್ಷ ಮಳಿನೂ ಇತ್ತಿಲ್ಲ ಬಾಳ ಅಂತ ಹೇಳದಾಗ ಬಂದ್ ಮಾಡಿ ಇಟ್ಟಿತ್ತು ಬಿಜೆಪಿ ಸರ್ಕಾರ.
ಹಾ ಹಾ
ಈಗ ಏನದ ಎಲ್ಲಾ ಕ್ಲಿಯರ್ ನಡದ್ರಿ, ಚಲೋ ನಡದ ಎಲ್ಲಾ ರೀತಿಲಿ.
ಹ್ಮ್ ಹಾ ಇಲ್ಲಿ ಊಟಕ್ ಬಂದಿರಿ?
ಹೋಗ್ನೂರು. ಹಾಂ,
ಹಾ, ಏನ್ ಸ ಏನ್ ಸೌಲಭ್ಯ ಆಗ್ಯದ್ರಿ ಊಟಲಿಂದ Indira canteen ನಿಂತ?
ಇಲ್ಲಿ ಇಲ್ಲಿ Indira canteen ಬಂದಿದ್ದೇವೆ ಊಟಕ್ಕೆ.
ಹಾ
ಅದಕ್ಕೆ ಮುಂಜಾನೆ ಏಳಕ್ಕೆ ನಾಷ್ಟ ಅಂತ ಹೇಳ್ಯಾರ, ಹತ್ತುವರೆಯಿಂದ ಏನದ ಅನ್ನ ಸಾಂಬಾರು ಅಂತ ಹೇಳ್ಯಾರ.
ಇಲ್ಲಿ ಇವತ್ತಿನ ದಿವಸ ಐದ್ ರೂಪಾಯಿ ಕೊಟ್ಟರೆ ಒಂದ್ ಕಪ್ ಟೀ ಕೂಡ ಬರಲ್ಲ. ಅದರಲ್ಲಿ ಇವತ್ತಿನ ದಿವಸ ಐದು ರೂಪಾಯಲ್ಲಿ ಸಂಪೂರ್ಣವಾಗಿ ಅವರಿಗೆ ಹೊಟ್ಟೆ ತುಂಬಾ ಊಟ ಕೊಡ್ತ ಕೊಡ್ತಕ್ಕಂತ Indira canteen ಪ್ರಾರಂಭವಾಗಿದೆ. ಈ ಜನರಿಗೆ ತುಂಬಾನೇ ಖುಷಿ ಪಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಸಿಬ್ಬಂದಿಗಳು. ಹಾಗೆ ಊಟ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಊಟ ನೀಡ್ತಾರೆ. ಅದರ ಬೆಲೆ ಬಂದು ಹತ್ತು ರೂಪಾಯಿ, ಕೇವಲ ಹತ್ತು ರೂಪಾಯಿ. ನಾವು ಈ ಒಂದ್ ದಿವಸ ಏನೋ ಒಂದು ಹೊರಗಡೆ ಎಲ್ಲೋ ಒಂದು ಯಾವ್ದೋ ಒಂದು ಏನೋ ಟೀ ಕುಡಿಬೇಕಾದ್ರೆ ಇಪ್ಪತ್ನಾಲ್ಕು ಇಪ್ಪ ಇಪ್ಪತ್ತೈದು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಮೂವತ್ತು ರೂಪಾಯಿ ಬರೀ ಟೀನೇ ರೇಟ್ ಇದೆ. ಅಂತದ್ರಲ್ಲಿ ಇವತ್ತಿನ ದಿವಸ ಸರ್ಕಾರ ಆ ಬಡ ಜನ ಬಡ ಜನರಿಗಾಗಿ, ಕೂಲಿ ಕಾರ್ಮಿಕರಿಗಾಗಿ ಇಂಥ ಒಂದು ಒಳ್ಳೆ ಸವಲತ್ತು ಮಾಡಿದೆ. ಇಲ್ಲಿ ಬರ್ತಕ್ಕಂತ ಜನರು ಅಭಿಪ್ರಾಯ ಮತ್ತು ಇಲ್ಲಿ ಊಟ ಮಾಡ್ತಕ್ಕಂತ ಆಟೋ ಡ್ರೈವರು, ಕೂಲಿ ಕಾರ್ಮಿಕರ ಬಗ್ಗೆ ಅವ್ರ ಜೊತೆ ಮಾತಾಡ್ಕೊಂಡು ಬಂದಿವಿ. ಇದೇ ತರ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಕ್ಯಾಮ್ರಾ ಪರ್ಸನ್ ಅಮ್ಜದ್ ಖಾನ್ ಜೊತೆ ರಾಜಶೇಖರ್ ಮಾತೋಳಿ, ಟಾರ್ಗೆಟ್ ಕಲಬುರಗಿ.